ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಆಕರ್ಷಣ, ನಿಮಗೆ ಆಕರ್ಷಣ, ಪುರುಷ ಆಕರ್ಷಣ, ಇದು ಯಾರನ್ನಾದರೂ ಒಂದು ಆಕರ್ಷಣ ಪಟ್ಕೊ ಪಡಿಸ್ಬೇಕು, ನಮ್ಮ ಮೇಲೆ ಒಂದು ಆಕರ್ಷಣೆ ಆಗಬೇಕು, ನಮ್ಮನ್ನು ಅವರ ಆಕರ್ಷಣೆ ಪಡಬೇಕು. ನಮ್ಮನ್ನು ಕೋಪ ಮಾಡ್ಕೊಂಡು ಹೋಗಿರ್ತಾರೆ, ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ಹೋಗಿರ್ತಾರೆ, ನಮ್ಮನ್ನ ಹತ್ರ ಮಾತು ಬಿಟ್ಟುಬಿಟ್ಟಿರ್ತಾರೆ, ಅವ್ರು ಎಷ್ಟೋ ದೂರದಲ್ಲಿರ್ತಾರೆ, ಇಲ್ಲ ಹತ್ರ ಇರ್ತಾರೆ, ಹತ್ರ ಇದ್ದರೂ ನಮ್ಮನ್ನು ನೋಡಿದ್ರೆ ಮಾತಾಡಲ್ಲ, ಈ ಥರ ಆಗೋಗ್ಬಿಟ್ಟಿರುತ್ತೆ. ಚೆನ್ನಾಗಿ ಫ್ರೆಂಡ್ಶಿಪ್ ಆಗಿರ್ತೀವಿ, ಫ್ರೆಂಡ್ಶಿಪ್ ಆಗಿದ್ದರೂ the the ಏನೋ ದಿಢೀರ್ನೆ ಏನೋ ಒಂದು ವ್ಯವಹಾರ ಆಗಿ ಅವರು ನೀವು ದೂರ ದೂರ ಆಗೋಗ್ಬಿಟ್ಟಿರ್ತೀರ. ದೂರ ದೂರ ಆದಮೇಲೆ ಮಾತಾಡೋದಿಲ್ಲ. ಅದಕ್ಕೆ ನೀವು ಅವ್ರನ್ನ ಮಾತಾಡಬೇಕು. ಯಾಕೆ ಅಂದರೆ ಅವರು ನಾವು ಮಾತಾಡ್ತಾ ಇದ್ವಿ, ಅವರು ಇವಾಗ ದಿಢೀರ್ ಮಾತಾಡಲಿಲ್ಲ ಅಂದಾಗ ನೀವೇನು ಮಾಡ್ತೀರಾ? ಈ ರೀತಿಯಾದಂಥ ಯಂತ್ರನ ಉಪಯೋಗ ಮಾಡಬೇಕು. ಈಗ ನಿಮ್ಮ ಗಂಡನೇ ನಿಮ್ಮನ್ನು ಬಿಟ್ಟು ಎಲ್ಲೋ ದೂರ ಬೇರೆ ಪರಸ್ತ್ರೀ ಹತ್ರ ಇರ್ತಾರೆ, ನಿಮ್ಮ ಹೆಂಡ್ತಿನೇ ಬೇರೆ ಪ ಪುರುಷರ ಹತ್ರ ಇರ್ತಾರೆ. ಇಂಥವೆಲ್ಲ ಇರುವಾಗ ಇಂಥ ಸಮಯದಲ್ಲಿ ಈ ಥರ ನೀವು ಒಂದೊಂದು ತಂತ್ರ ಮಾಡ್ಕೊಂಡು ಹೋಗಬೇಕು. ಈ ಯಂತ್ರನ ನೀವು ಬರಿಬೇಕಾದ್ರೆ ಒಂದು ಈ ಗೋರೋಜನನು ಕೂಡ ಕೇಸರಿ ಮತ್ತು ಚಂದನ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಇದನ್ನು ಒಂದು ದಾಳಿಂಬೆ ಕಡ್ಡಿ ತಗೋಬೇಕು. ದಾಳಿಂಬೆ ಕಡ್ಡಿ ತಗೊಂಡು ಈ ರೀತಿಯಾಗಿ ನೀವು ಬರಿಬೇಕು. ಆ ಯಂತ್ರದಲ್ಲಿ ಇರೋಂಗೆ ನೀವು ಬರಿಬೇಕು. ಬೂರ್ಜ್ ಪತ್ರದ ಮೇಲೆ ಬರಿಬೇಕು. ಬರೆದಾದ ನಂತರ ಅದಕ್ಕೆ ಒಂದು ಬಾಕ್ಸ್ ಹಾಕಬೇಕು. ಬರೆದ್ಬಿಟ್ಟು ಬಾಕ್ಸ್ ಮಾಡಿಬಿಟ್ಟು ಮತ್ತು ಮಧ್ಯದಲ್ಲಿ ಅವ್ರ ಹೆಸರು ಯಾರು ನಿಮಗೆ ಆಕರ್ಷಣೆಯಾಗಿ ಬರಬೇಕೋ ಅವ್ರ ಹೆಸರನ್ನ ಮಧ್ಯದಲ್ಲಿ ಬ್ರಾಕೆಟಲ್ಲಿ ಬರಿಬೇಕು. ಆ ಬ್ರಾಕೆಟ್ ಹಾಕಿರೋ ಜಾಗದಲ್ಲಿ ನಿಮ್ಮ ಯಾರಿಗಿಷ್ಟ ನೀವು ಆಕರ್ಷಣೆ ಮಾಡ್ಕೊತಿದ್ದೀರೋ ಅವ್ರ ಹೆಸರನ್ನ ಬರಿಬೇಕು. ಬರೆದಾದ ನಂತರ ಏನು ಮಾಡಬೇಕು, ಇದನ್ನು ಪೂಜೆ ಮಾಡಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಅರ್ಪಿಸ್ಬೇಕು. ಫಲಪುಷ್ಪಗಳನ್ನು ಅರ್ಪಿಸ್ಬೇಕು. ಪೂಜೆ ಎಲ್ಲ ಆದ ನಂತರ ಏನು ಮಾಡಬೇಕು, ಯಂತ್ರನ ಒಂದು ನೀವೇನು ಮಾಡ್ತೀರ, ಒಂದು ಗೊಂಬೆ ಮಾಡಬೇಕು. ಒಂದು ಗೊಂಬೆ ಮಾಡಿಬಿಟ್ಟು ಆ ಮಣ್ಣಿನ ಗೊಂಬೆ ಒಂದು ಮಾಡಿಬಿಟ್ಟು, ಗೊಂಬೆ ಅಂದರೆ ಯಾವುದೋ ಒಂದು ಮಣ್ಣಿನ ಗೊಂಬೆ ಆಗಿರ್ಬೋದು, ಇಲ್ಲ ಬೆ ಹಸಿಟ್ಟಿನ ಗೊಂಬೆ ಆಗಿರ್ಬೋದು, ಇಲ್ಲ ಯಾವುದನ್ನ ಒಂದು ಗೊಂಬೆ ರೀತಿಯಾಗಿ ಒಂದು ಗೊಂಬೆ ಮಾಡಬೇಕು. ಮಾಡಾದ ನಂತರ ಅದನ್ನು ಏನು ಮಾಡಬೇಕು, ಒಂದು ಪುರುಷನ ಮೂರ್ತಿಯಾಗಿ ಮಾಡಬೇಕು. ಆ ಗೊಂಬೆನ ಒಂದು ಗಂಡಸನ ರೂಪದಲ್ಲಿ ಮಾಡಬೇಕು. ಮಾಡದಾದ ನಂತರ ನೀವು ಆ ಗೊಂಬೆ ಮಾಡಿರ್ತೀರಲ್ಲ, ಅದ್ರ ಮ ಅದರಲ್ಲಿ ಈ ಯಂತ್ರನ ನೀವು ಬರೆದು ಅವ್ರ ಹೆಸರನ್ನೆಲ್ಲ ಬರೆದು ನೀವು ಮಂತ್ರ ಎಲ್ಲ ಬರೆದು ಅದರಲ್ಲಿ ನೀವು ಆ ಮನುಷ್ಯನ ಆಕಾರ, ಪುರುಷನ ಆಕಾರದಲ್ಲಿ ಇರೋದನ್ನು ಅದರ ಹೃದಯದಲ್ಲಿ ಇಡಬೇಕು. ಆ ಪುರುಷನ ಹೃದಯದಲ್ಲಿ ಈ ಯಂತ್ರನ ಇಡಬೇಕು.
ಯಂತ್ರನ ಇಡಬೇಕು. ಈ ಯಂತ್ರ ಇಟ್ಟು ಮೂರು ದಿನ ದಿವಸ ಇದೇ ರೀತಿಯಾಗಿ ಮೂರು ದಿವಸ ಇಡಬೇಕು. ಮೂರು ದಿವಸ ಇದನ್ನು ಇದೇ ರೀತಿಯಾಗಿ ಇಟ್ಟು ಪೂಜೆ ಮಾಡಬೇಕು. ಮೂರು ದಿವಸಗಳಾದ ನಂತರ ನೀವೇನು ಮಾಡಬೇಕು, ಗೊಂಬೆ ಮಾಡಿ ಮೂರು ದಿವಸ ಇದರಲ್ಲಿ ಇಟ್ಟಿರ್ತೀರ. ಇಟ್ಟಾದ ನಂತರ ಮೂರನೇ ದಿವಸದ ಮೇಲೆ ನೀವೇನು ಮಾಡಬೇಕು, ಈ ಗೊಂಬೆನ ತೆಗೆದು ಎಲ್ಲಿ ಗೊಂಬೆಗೆ ತಾಯ್ತ ಇಟ್ಟಿರ್ತೀರಲ್ಲ, ಯಂತ್ರ ಇಟ್ಟಿರ್ತೀರಲ್ವ, ಆ ಜಾಗದಲ್ಲಿ ನೀವು ಸಾಯಂಕಾಲ ಸಮಯದಲ್ಲಿ ನೀವು ಈ ಗೊಂಬೆ ಇದು ಈ ಯಂತ್ರನ ಕೊ ಈ ಗೊಂಬೆನ ಕೈನಲ್ಲಿ ಹಿಡ್ಕೊಂಡು ಯಂತ್ರ ಯಾವ ಜಾಗದಲ್ಲಿ ಇಟ್ಟಿದ್ದೀರೋ ಆ ಜಾಗದಲ್ಲಿ ಬಿಸಿ ಮಾಡಬೇಕು. ಅಂದರೆ ಬಿಸಿ ಮಾಡಬೇಕು ಅಂದರೆ ಸುಟ್ಟಬೇಕು, ಸುಡಬೇಕು, ಬಿಸಿ ಆಗಬೇಕು ಒಟ್ಟಿನಲ್ಲಿ. ಅದು ಅದ್ರ ಮೇಲೆ ಕರ್ಪೂರ ಇಟ್ಟರೂ ಆಗುತ್ತೆ. ಅದ್ರ ಮೇಲೆ ಅವಾಗ ಅದು ಯಂತ್ರ ಸುಡ್ತಾ ಇರುತ್ತಲ್ಲ, ಅವಾಗ ಬಿಸಿ ಆಗುತ್ತೆ. ಕೈನಲ್ಲಿ ಇಟ್ಕೊಂಡು ಯಂತ್ರವನ್ನು ನೀವು ಬಿಸಿ ಮಾಡ್ತಾ ಇರಬೇಕು. ಬಿಸಿ ಮಾಡ್ದಾದ ಮಾಡ್ದಾದ್ಮೇಲೆ ಈ ಎಂ ಮಂತ್ರನ ನೀವು ಹೇಳ್ಬೇಕು. ಈ ಮಂತ್ರನ ನೀವು ಹೇಳ್ಕೋಬೇಕು. ಇಲ್ಲಿ ಮಂತ್ರ ಇದೆ ನೋಡಿ, ದೇವದತ್ತಂ ಅಂತ ಇರೋ ಜಾಗದಲ್ಲಿ ನೀವು ಅದನ್ನು ಮಂತ್ರನ ಹೇಳ್ಕೋಬೇಕು. ಮಾ ಬೇಗ ನೀವು ಇದು ಎಲ್ಲಿದೆಯೋ ನೀನು ಆಕರ್ಷಿತವಾಗಿ ವೇಗವಾಗಿ ಬರಬೇಕು ಅಂತ ಅನ್ನೋ ಮಂತ್ರ ಇದೆ, ಅದನ್ನು ನೀವು ಜಪ ಮಾಡಬೇಕು. ಜಪ ಮಾಡಿ ನೀವು ಏನು ಮಾಡಬೇಕು, ಮೂರು ದಿವಸ ಪ್ರಕಾರ ಮಾಡಿದರೆ ಅವರು ಬೇಕಾದಷ್ಟು ದೂರ ಬೇಕಾದಷ್ಟು ದೂರ ಇದ್ರೂ, ಎಷ್ಟೇ ದೇಶಾಂತರದಲ್ಲಿ ಇದ್ರೂ ಕೂಡ ಮನುಷ್ಯನು ಅವರು ಎಷ್ಟು ವೇಗವಾಗಿ ಹಿಂತಿರುಗಿ ಬರ್ತಾರೆ. ನಿಮ್ಮ ದೂರ ಇದ್ದವರು ಬರ್ತಾರೆ, ಮತ್ತು ಹತ್ರ ಬ ಇದ್ರೂ ಬರ್ತಾರೆ. ಇದನ್ನು ಮೂರು ದಿವಸ ಸುಟ್ಟಾದ ಮೇಲೆ ನೀವು ಅದನ್ನು ನಿಮ್ಮ ಒಂದು ಕಡೆ ಅದನ್ನು ಇಟ್ಕೊಬಿಡಬೇಕು, ಇಟ್ಟು ಹೂಣು ಬಿಡಬೇಕು. ಎಲ್ಲಾದರೂ ನೀವು ಅದನ್ನು ಮೂರು ದಿವಸ ಆಗಿ ಆದಾದ ನಂತರ ನೀವೇನು ಮಾಡಬೇಕು, ಅದು ಮೂರು ದಿವಸ ಸುಟ್ಟಾದ ನಂತರ ಒಂದು ಕಡೆ ಅದು ಏನು ಭಿನ್ನ ಆಗಬಾರ್ದು, ಅದನ್ನು ಒಂದು ಕಡೆ ನಿಮ್ಮ ಜಾಗದಲ್ಲೆಲ್ಲನ ಹೂಣ್ಬಿಟ್ಟು ಇಟ್ಬಿಡ್ಬೇಕು. ಹಂಗೆ ಅದು ಹಂಗೆ ಇರಬೇಕು, ಕೈ ಕಾಲು ಏನು ಹೋಗಬಾರ್ದು, ಹಂಗೆ ಇಟ್ಬಿಡಬೇಕು. ಇಟ್ಟಾದರೆ ಅವರು ಎಲ್ಲಿದ್ದರೂ ನಿಮ್ಮ ಹತ್ರ ಶೀಘ್ರ ಓಡಿ ಬರ್ತಾ ಇರ್ತಾರೆ. ನೀವು ಆ ಮಂತ್ರನ ಅಲ್ಲಿ ಇಟ್ಟಿರೋ ಜಾಗದಲ್ಲಿ ನೀವು ಕುತ್ಕೊಂಡು ನಿಂತ್ಕೊಂಡೋ ಕುತ್ಕೊಂಡೋ ಜಪ ಈ ಮಂತ್ರ ಹೇಳ್ತಾ ಇದ್ದರೆ ಅವರು ಶೀಘ್ರವಾಗಿ ನಿಮ್ಮ ನೋಡೋಕ್ಕೆ ಆತುರದ ಆತುರವಾಗಿ ಓಡಿ ಬರ್ತಾರೆ. ಪ್ರಿಯ ವೀಕ್ಷಕರೇ, ಇಂಥ ಒಂದು ಭಾಳ ಆಕರ್ಷಣೆ ಮಂತ್ರ ಯಂತ್ರ ಎರಡೂ ಇದೆ, ಇದು ಮಾಡ್ಕೊಳ್ಳಿ. ದೂರ ದೂರ ಆಗಿರೋರು ಒಂದಾಗಬೇಕು ಅಂದರೆ ಈ ಯಂತ್ರನ ಮಾಡ್ಕೊಳ್ಳಿ. ಶ ಪ್ರಿಯ ವೀಕ್ಷಕರೇ, ಇದನ್ನು ನಿಮ್ಗೆ ಇಷ್ಟವಾದರೆ ಈ ಮಂತ್ರನ ಎಷ್ಟು ಸತಿ ಹೇಳಬೇಕು ಅಂದರೆ ಒಂದು ಸಾವಿರ ಹೇಳಿ. ಒಂದು ಸಾವಿರ ಹೇಳಿದ್ರೆ ನಿಮಗೆ ಸಿದ್ಧಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.